ಈಗ ಎಲ್ಲರೂ ಬಳಸುವಂಥ ಚಪ್ಪಲಿ, ಶೂ ಇದೆಲ್ಲ ನೋಡೋದಾದರೆ ಅದೊಂದು ನಮ್ಮನ್ನು ನಾವು ಏನು ಅನ್ನೋದನ್ನು ವ್ಯಕ್ತಪಡಿಸಲಿಕ್ಕೆ ಅಥವಾ ನಮ್ಮ ಒಂದು ಸಂಪತ್ತನ್ನು ತೋರಿಸಲಿಕ್ಕೆ ಇವತ್ತು ನಾವು ಒಂದು ಚಪ್ಪಲಿಯಲ್ಲೂ ಕೂಡ ನಾವು ನೋಡ್ತೀವಿ. ಪಾದರಕ್ಷೆಯನ್ನು ಹೊರಬಿಟ್ಟು ಒಳಗಡೆ ಹೋಗಬೇಕಾದ್ರೆ ಕಾಲನ್ನು ಶುಚಿಗೊಳಿಸಿ ಮಂದಿರದಲ್ಲಿ ಇಡಬೇಕಾದ್ರೆ ಭಕ್ತಿಯ ಪೂರ್ವಕವಾಗಿ ಮಂದಿರದಲ್ಲಿ ಒಳಗಡೆ ಹೋಗ್ತೀವಿ. ಪಾದವನ್ನು ಇಡ್ತಾ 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 ಮಂದಿರದ ಒಳ ಪ್ರವೇಶ ಮಾಡೋ ಒಳಗಾಗಿ ನಮ್ಮ ಇಡೀ ಶರೀರ ಜಾಗೃತವಾಗಿರುತ್ತೆ, ಮನಸ್ಸು ಏಕೀಕರಿಸುತ್ತೆ ಮತ್ತು ನಮಗೆ ನೋಡುವಂಥ ದರ್ಶನ, ಆ ದರ್ಶನ ದೈವಿ ಅನುಭವವನ್ನು ನೀಡುತ್ತೆ. ಚಪ್ಪಲಿ ಇಲ್ಲದೆ ಈ ಒಂದು ಪ್ರದೇಶಗಳಲ್ಲಿ ನಡೆಯೋದ್ರಿಂದ ನಮ್ಮ ಶರೀರಕ್ಕೆ ರಕ್ತ ಪರಿಚಲನೆ ಚೆನ್ನಾಗೇ ಆಗುತ್ತೆ.